ಚಿತ್ತಾಪುರದಲ್ಲಿ ನಡೆಯುತ್ತಿರುವಂತಹ ಅಕ್ರಮ ಗಣಿಗಾರಿಕೆಯ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಏಪ್ರಿಲ್ ಹದಿನಾರನೇ ತಾರೀಕಿನ ದಿವಸ ಗಣಿ ಇಲಾಖೆ ಮತ್ತು ನಾವು ಸೇರಿ ಏನು ಜಂಟಿ ಸರ್ವೆ ಮಾಡದಂತಹ ಸಂದರ್ಭದಲ್ಲಿ ಇವತ್ತ ಮೇಲ್ನೋಟಕ್ಕೆ ಸುಮಾರು ಎರಡ್ ಸಾವಿರದ ಐದುನೂರು ಕೋಟಿ ರೂಪಾಯಿ ಏನು ಅಕ್ರಮ ಹೊರಡಗಾರಿಕೆ ನಡೆದಿರುವುದು ಮಕ್ತ ಕ್ಷೇತ್ರದಲ್ಲಿ ಕಂಡು ಬಂದಿರುವುದರಿಂದ ಇದನ್ನು ನಿಭಾಯಿಸುವಲ್ಲಿ ವಿಫಲರಾದಂತ ಮತ್ತು ಇದಕ್ಕೆ ಕಾರಣಕರ್ತರಾದಂತಹ ಜಿಲ್ಲಾ ಏನು ಟಾಸ್ಪೋರ್ಟ್ ಕಮಿಟಿ ಚೇರ್ಮನ್ ಆದಂತಹ ಜಿಲ್ಲಾಧಿಕಾರಿಗಳು ಅವರ ಸದಸ್ಯರುಗಳಾದಂತಹ ಎಸ್ ಪಿ ಡಿ ಡಿಡಿ ಮೈನ್ಸ್ ಆಗಿರ್ಬೋದು ಎ ಸಿ ಆಗಿರ್ಬೋದು ಡಿ ಎಸ್ ಪಿ ಆಗಿರ್ಬೋದು ಆರ್ ಟಿಒ ಆಗಿರ್ಬೋದು ಜಿಲ್ಲೆಯ ಟ್ರಾನ್ಸ್ಪೋರ್ಟ್ ಮತ್ತು ತಾಲೂಕು ಟ್ರಾನ್ಸ್ಪೋರ್ಟ್ ಕಮಿಟಿಯ ಎಲ್ಲರನ್ನೂ ಕೂಡ ತಮ್ಮ ಸೇವೆಯಿಂದ ಇವತ್ತು ದಿವಸ ವಜಾ ಮಾಡಬೇಕೆನ್ನುವಂತ ಮನವಿಯನ್ನು ಮೊನ್ನೆ ಗೌರವಾನ್ವಿತ ರಾಜ್ಯಪಾಲರಿಗೆ ತಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ ಅದರಂತೆ ಏನು ಇವತ್ತ ಆ ಕ್ಷೇತ್ರ ಶಾಸಕರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿ ಅವರು ಆ ಒಂದು ಕ್ಷೇತ್ರದಲ್ಲಿ ಎಲ್ಲಾ ಜಲ ಸಂಪನ್ಮೂಲ ಈ ರೀತಿಯಾಗಿ ರಾಜಾರೋಷವಾಗಿ ಇವತ್ತ ಅಕ್ರಮವಾಗಿ ದರೋಡೆ ಆದರೂ ಕೂಡ ಇವತ್ತ ನಿರ್ಲಕ್ಷ್ಯ ವಹಿಸಿ ಅವರ ಒಂದು ಸಮ್ಮತಿಯಿಂದ ಇಷ್ಟೊಂದು ದೊಡ್ಡ ಪ್ರಮಾಣ ಹಗರಣ ಆದರೂ ಕೂಡ ಇವತ್ತು ಅವರು ಸುಮ್ ಕೂತಿದ್ರಿಂದ ಇವತ್ತ ಆ ಒಂದು ರಕ್ಷಣೆಯ ಜವಾಬ್ದಾರಿ ಹೊರಲಿಕ್ಕೆ ಅವರು ಅರ್ಲ್ಲ ಆದ್ದರಿಂದ ಕೂಡಲೇ ಇವತ್ತು ತಮ್ಮ ಒಂದು ಸಚಿವ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತಿನ ರಾಜೀನಾಮೆಯನ್ನು ಕೊಡಬೇಕು ಇಲ್ಲವಾದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಇವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ ಏನು ನಾವು ಈ ಹಿಂದೆ ಚಿತಾಪುರ ಕ್ಷೇತ್ರದಲ್ಲಿ ಅಕ್ರಮ ಮರಣಗಾರಿಕೆ ನಡೀತಾ ಅಂತ ತಿಳ್ಕೊಂಡು ಒಂಬತ್ತನೇ ತಾರೀಕಿಗೆ ಏಪ್ರಿಲ್ ಒಂಬತ್ತನೇ ತಾರೀಕಿಗೆ ಅದರ ಅಧ್ಯಕ್ಷರಾದಂತ ಜಿಲ್ಲಾಧಿಕಾರಿಗಳು ಮನಿ ಪತ್ರ ಸಲ್ಲಿಸ್ತೀನಿ ಆದ್ರೆ ಇಲ್ಲಿಯವರೆಗೆ ಕೂಡ ಅವರು ಒಂದೇ ಒಂದು ಕ್ರಮ ಯಾರ ಮೇಲೆ ತೆಗೆದುಕೊಂಡಿಲ್ಲ ಅಕ್ರಮ ಗಣಿಗಾರಿಕೆ ನಡೆದಿದ್ದು ಸಂಪೂರ್ಣವಾದಂತ ಮಾಹಿತಿ ಸನ್ಮಾನ್ಯ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇದೆ ಎಸ್ ಪಿಗೆ ಗೆ ಇದೆ ಡಿಡಿ ಮಹನ್ಸ ಅವ್ರಿಗೆ ಇದೆ ಡಿ ಎಸ್ ಪಿ ಅವ್ರಿಗಿದೆ ಇದೆ ಎ ಸಿ ಅವ್ರಿಗೆ ಇದೆ ತಹಸೀಲ್ದಾರ್ಗಿದೆ ಆರ್ಟಿಒ ಇದೆ ಏನ್ ಮಾಡ್ತಾ ಇದ್ದೀರಿ ನೀವು ನಿಮ್ಗೆ ಗೊತ್ತಿಲ್ಲಾರು ಇಷ್ಟ ಹೆಂಗ್ ನಡೀತಾವ ಇದಕ್ಕೆಲ್ಲಾ ಸಂಪೂರ್ಣ ಹೊಣೆ ನೀವು ಹೊತ್ಕೊಂಡು ನಿಮ್ಮ ಜಾಗ ಖಾಲಿ ಮಾಡ್ಬೇಕೆನ್ನುವಂತ ವಿನಂತಿಯನ್ನು ನಾ ಅವ್ರಿಗೆ ಮಾಡ್ತಾ ಇದ್ದೀನಿ ಎರಡನೇದಾಗಿ ಇವತ್ತ ಅದಕ್ಕೆ ಸಬೂ ಸಬೂತ ಅಂದ್ರೆ ಅಂದ್ರ ನಾವು ಸರ್ವೆ ಮಾಡಿದಂತ ಸಂದರ್ಭದಲ್ಲಿ ಸರ್ವೆ ಅಧಿಕಾರಿಗಳು ಇವತ್ತ ನಮ್ಮ ಏನು ಜಂಟಿ ಸರ್ವೆಯಲ್ಲಿ ವರದಿಯಲ್ಲಿ ತಿಳಿಸಾರ ಏನು ಕೆ ಆರ್ ಡಿ ಎಲ್ ಅನ್ನೋದು ಒಂದು ಅಂಗಸಂಸ್ಥೆ ಯಾವ್ದಾರ ಅಂಗಸಂಸ್ಥೆ ಅದು ಈ ಆರ್ ಡಿ ಪಿ ಆರ್ ದ ಒಂದು ಅದ ಆ ಅಂಗ ಸಂಸ್ಥೆಗೆ ಈ ರೀತಿಯಾಗಿ ಮರಳುಗಾರಿಕೆ ಮಾಡಿಕೊಡುವ ಸರ್ಕಾರಿ ಕಾಮಗಾರಿಗಳಿಗೆ ಮರಳುಗಾರಿಕೆ ಮಾಡ್ಬೇಕಂತ ಅನುಮತಿ ಕೊಟ್ರ ಅವರು ಖಾಸಗಿ ವ್ಯಕ್ತಿಗೆ ಹೆಂಗೆ ಕೊಟ್ರು ಸನ್ಮಾನ ಪ್ರಿಯಾಂಕ ಖರ್ಗೆಜಿ ಅವರು ನಿಮ್ಮ ಸಂಸ್ಥೆ ಬೇರೆದವ್ರಿಗೆ ಹೆಂಗೆ ಕೊಟ್ರಿ ನೀವು ಬಟ್ ನಂತರ ಕಳೆದ ಮೂರು ವರ್ಷದಲ್ಲಿ ಕೇವಲ ಹದಿನಾರು ಲಕ್ಷ ಏನು ರಾಯಲ್ಟಿ ಮಾತ್ರ ಕಟ್ಟಿದಿರಿ ಆದ್ರೆ ದಿನಕ್ಕೆ ನಾಲ್ಕು ನೂರ್ ಐದನೂರ್ ಪಿಪ್ಪರ್ ಗಾಡಿಗಳಲ್ಲಿ ಹೋಗ್ತಾವ ಎರಡ್ ಸಾವಿರ ಕೋಟಿ ರೂಪಾಯಿ ಮೂರು ವರ್ಷದಲ್ಲಿ ಅದರ ಅಕ್ರಮ ವ್ಯವಹಾರ ಆಗ್ತವ ಇದಕ್ಕೆಲ್ಲ ಯಾರು ಕಾರಣರು ಯಾರು ಹೊಳೆ ಆದ್ರಿಂದ ಇವತ್ತಿನ ದಿವಸ ಇವತ್ತ ಖಚಿತವಾಗಿ ಅವರು ಉಲ್ಲೇಖ ಮಾಡಿದಾರ ಗಣಿ ಇಲಾಖೆನವರು ಅಲ್ಲಿ ಮೂರು ಕಿಲೋಮೀಟರ್ ವರೆಗೆ ಏನು ಕಾಗಿನಾ ನದಿಯ ಮಧ್ಯದಲ್ಲಿ ಶಾಶ್ವತವಾಗಿ ರಸ್ತೆ ಮಾಡಿ ಏನು ಅಕ್ಕಪಕ್ಕ ಎರಡು ಬದಿಯಲ್ಲಿ ಇವತ್ತಿನ ದಿವಸ ಏನು ಸುಮಾರು ಆಳದವರೆಗೆ ಇವತ್ತು ಅವರು ಅಕ್ರಮ ಗಣಿಗಾರಿಕೆ ಮಾಡಿದಾರ ಅನ್ನುವಂತ ಮಾಹಿತಿ ಕೊಟ್ಟರ ಅವ್ರ ಐದು ಕಿಲೋಮೀಟರ್ ವರೆಗೆ ಅದು ಅಕ್ರಮ ಗಣಿಗಾರಿಕೆ ಆಗಿದೆ ಇಷ್ಟೆಲ್ಲ ಆದರೂ ಕೂಡ ಇವತ್ತಿನ ದಿವಸ ಯಾಕೆ ನೀವು ಸುಮ್ಮನೆ ಕುಚ್ಚಿರಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ಯದ ಮುಂದುವರೆದ ಭಾಗವಾಗಿ ಪಟ್ಟ ಜಮೀನುಗಳಿಗೆ ಅನುಮತಿ ಕೊಟ್ರಿ ನೀವು ಸಂತೋಷ ಇವತ್ತ ತೊಂಬತ್ ಮೂರು ಎಕರೆವರೆಗೆ ನೀವು ಅನುಮತಿ ಕೊಟ್ಟಿರಿ ಅದು ನಾಕ್ನೂರ ಐದ್ನೂರ ಎಕರೆವರೆಗೆ ಅದು ವಿಸ್ತರಣೆ ಆಗ್ಯದ ಅಲ್ಲಿ ಸಾಕಷ್ಟು ಅಕ್ರಮ ಆಗ್ಯಾವ ತೊಂಬತ್ ಮೂರ್ ಎಕರೆ ಪೂರಾ ಅಷ್ಟಕ್ಕಾದ್ರೂ ನೀವು ರಾಯಲ್ಟಿ ಕಟ್ಸ್ಕೊಂಡ್ರ ಇವತ್ತಿನ ದಿವಸ ಸುಮಾರು ಐದ್ನೂರು ಕೋಟಿ ವರೆಗೆ ಅದು ರಾಯಲ್ಟಿ ಆಗ್ತಿತ್ತು ಸರ್ಕಾರಕ್ಕೆ ಇವತ್ತು ಎರಡ್ ಸಾವಿರ ಐದ್ನೂರು ಕೋಟಿ ರೂಪಾಯಿ ವಂಚನೆ ಆಗ್ಯದ ಇದಕ್ಕೆಲ್ಲ ಯಾರು ಜವಾಬ್ದಾರಿ ಹೊತ್ತೀರಿ ಆದ್ರಿಂದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರು ರಾಜೀನಾಮೆ ಕೊಡ್ಬೇಕು ಜಿಲ್ಲೆಯಲ್ಲಿರುವಂತ ಏನು ಜಿಲ್ಲಾ ಫೋರ್ಸ್ ಕಮಿಟಿ ಮತ್ತು ತಾಲೂಕ ಟಾಸ್ ಕಮಿಟಿ ಕೂಡಲೇ ವಜಾ ಮಾಡಬೇಕು ಮತ್ತು ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಮತ್ತು ವಂಚನೆ ಆದಂತ ಎರಡ್ ಸಾವಿರ ಐದನೂರು ಕೋಟಿ ವರೆಗೆ ಇವತ್ತಿನ ದಿವಸ ಆ ಒಂದು ಹಣವನ್ನು ಇವತ್ತಿನ ದಿವಸ ತನಿಖೆ ಮಾಡಿಸಿ ಸರ್ಕಾರಕ್ಕೆ ತುಂಬಿಸುವಂತ ಕೆಲಸ ಮಾಡ್ಬೇಕು ಎನ್ನುವ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ಕೊತ ಇದ್ದೀನಿ ಧನ್ಯವಾದ